ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಏನೋ ಒಂದು ಹಣ್ಣಾಗಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಹಣ್ಣಲ್ಲ ಸ್ನೇಹಿತರೆ, ಇದು ಹಣ್ಣಾದ ಅಡಿಕೆ ಇಲ್ಲಿ ಬಂದು ಗಿಡದಲ್ಲಿ ಸಿಕ್ಕಿ ಹಾಕಿಕೊಂಡದ್ದಷ್ಟೇ. ನೋಡಿ, ಹಣ್ಣು ಅಡಿಕೆ ಬಿದ್ದಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಡಿಕೆ ಗಿಡದ ಬೇರುಗಳ ಒಂದು ರಚನೆ ಬಗ್ಗೆ, ಅಥವಾ ಈ ಕೆಲವು ಅಡಿಕೆ ಗಿಡದಲ್ಲಿ ಬೇರುಗಳ ಮೇಲೆ ಬರ್ತದೆ ನೋಡಿ, ಹೀಗೆ ಬಂದರೆ ಏನು ಸಮಸ್ಯೆ ಅಡಿಕೆ ಗಿಡಕ್ಕೆ, ಅಥವಾ ತುಂಬ ಕೃಷಿಕರಿಗೆ ಇದೊಂದು ತಲೆಬಿಸಿ ಅಡಿಕೆ ಗಿಡದ ಬೇರುಗಳ ಮೇಲೆ ಬಂದದ್ದು. ಇದರ ಬಗ್ಗೆ ನಾವು ಹೆಚ್ಚಿನ ಮಾಹಿತಿ ತಿಳಿಯುವ ಬನ್ನಿ. ಹೆಚ್ಚಿನ ರೈತರು ತುಂಬ ಇದಕ್ಕಾಗಿ ಹಣ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ಹೀಗೆ ಬೇರು ಮೇಲೆ ಬಂದಿದ್ದರೆ ಅದು ಗಿಡಗಳಿಗೆ ಸಮಸ್ಯೆ ಅಂತ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ನಿಜವಾದ ವಿಷಯ ಏನಂತ ಈಗ ನಾವು ಈ ವಿಡಿಯೋದಲ್ಲಿ ಸ್ವಲ್ಪ ನನಗೆ ಗೊತ್ತಿರುವ ಮಾಹಿತಿಯನ್ನು ಹಂಚಿಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಅಡಿಕೆ ಗಿಡವನ್ನು ತೋರಿಸ್ತೇನೆ ನಿಮಗೆ. ನಿಮಗೆ ಎಷ್ಟು ವಿಶೇಷ ಆಗ್ಬೋದು ಅಂತ ಹೇಳಿದರೆ, ಇಲ್ಲಿ ಯಾಕೆ ಹೀಗೆ ಆಗಿದೆ ಅಂತ ನೀವು ತಿಳ್ಕೊಬೋದು, ಯಾಕೆ ಈ ರೀತಿ ಬಂದಿದೆ ಅಂತ ನೋಡಿ. ಪುನಃ ಇಲ್ಲಿ ಒಂದು ಬರುವಂತಹ ರಚನೆ ಕೂಡ ಎತ್ತರ ಆಗಿದೆ ನೋಡಿ. ಈಚೆ ಬದಿಯನ್ನು ಗಮನಿಸಿ ನೋಡಿ, ಒಂದು ವಿಚಿತ್ರವಾದಂತಹ ರಚನೆ ಯಾಕೆ ಹೀಗೆ ಬಂದಿದೆ ಸ್ನೇಹಿತರೆ? ಯಾಕೆ ಹೀಗೆ ಬಂದಿದೆ ಅಂತ ನಾವು ಆಲೋಚನೆ ಮಾಡುವ ಹಾಗಿಲ್ಲ. ಇದಕ್ಕೆ ನಮ್ಮಿಂದ ಮನುಷ್ಯರಿಂದ ಉತ್ತರವನ್ನು ಕಂಡುಕೊಳ್ಳುವ ಪ್ರಶ್ನೆಯೂ ಇಲ್ಲ. ನೋಡಿ, ಇಷ್ಟು ಜಾಗ ಇದೆ, ಅದು ಎಲ್ಲವನ್ನು ಬಿಟ್ಟು ಇಲ್ಲಿಂದ ಹುಟ್ಟಿದೆ. ಈ ಬೇರನ್ನು ನೋಡಿದರೆ ಒಳ್ಳೆ ಆರೋಗ್ಯಯುತವಾದ ಬೇರು ನೋಡಿ, ಎಷ್ಟು ಕ್ರಮಬದ್ಧವಾಗಿದೆ, ಅಷ್ಟೇ ಅಲ್ಲದೆ ಆರೋಗ್ಯವಾಗಿದೆ. ಯಾಕೆ ಹೀಗೆ ಬಂತು ಅಂತ ಹೇಳಿದರೆ ಅದಕ್ಕೆ ಉತ್ತರ ಇಲ್ಲ ಸ್ನೇಹಿತರೆ. ಈ ಅಡಿಕೆ ಗಿಡದ ಸ್ವಭಾವವೇ ಹಾಗೆ, ಈ ಅಡಿಕೆ ಗಿಡದ ಗುಣಲಕ್ಷಣ ಹಾಗೆ. ಇದನ್ನು ನಾವು ತಿಳ್ಕೊಳ್ಬೇಕಾದ ವಿಷಯ. ಅಡಿಕೆ ಗಿಡಕ್ಕೆ ಬೇರು ಯಾಕೆ ಬರ್ತದೆ ಅದು ಮುಖ್ಯ ವಿಷಯ ಸ್ನೇಹಿತರೆ. ಯಾಕೆ ಬರ್ತದೆ ಅಂತ ಹೇಳಿದರೆ, ಈ ದಪ್ಪನೆಯ ಬೇರುಗಳಿರುವುದು ಅಡಿಕೆ ಮರದ ಭದ್ರತೆಗಾಗಿ. ಅಂದರೆ ಯಾವುದೇ ಕಾರಣಕ್ಕೂ ಬೀಳದ ಹಾಗೆ ಭೂಮಿಯಲ್ಲಿ ಭದ್ರವಾಗಿ ನಿಲ್ಲಿಕ್ಕೆ ಬೇಕಾಗಿ ಅಡಿಕೆ ಮರದ ಬೇರುಗಳಿರುವುದು. ಆದರೆ ನಮ್ಮ ಕೃಷಿಕರೇನು ತಪ್ಪು ತಿಳ್ಕೊಂಡಿದ್ದಾರೆ, ಇದು ಬಂದರೆ ಮೇಲಿನಿಂದ ಅಡಿಕೆ ಮರದ ಬೇರುಗಳು ಬಂದರೆ ಅಡಿಕೆ ಗಿಡಕ್ಕೆ ಏನೋ ಸಮಸ್ಯೆ ಆಗ್ತದೆ, ಅದು ಏನೋ ಒಂದು ಒಳಗಡೆ ಮಣ್ಣಿನ ಒಳಗಡೆ ಏನೋ ಒಂದು ಸಮಸ್ಯೆಯಾಗಿ ಮೇಲೆ ಬರ್ತದೆ ಅಂತ. ನಿಜವಾಗಿ ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ತುಂಬ ಕೃಷಿಕರು ಅಥವಾ ಕೆಲವು ಕೃಷಿ ತಜ್ಞರಂತ ಹೇಳ್ಬೋದು, ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಮಣ್ಣಿನ ಒಳಗಡೆ ನೀರಿನ ಅಂಶ ಜಾಸ್ತಿ ಇದ್ದರೆ ಬೇರುಗಳು ಮೇಲೆ ಬರ್ತದೆ ಅಂತ. ಸಂಪೂರ್ಣ ಸುಳ್ಳು ಸ್ನೇಹಿತರೆ. ಯಾಕಂತ ಹೇಳಿದರೆ ನನ್ನ ಈ ಭೂಮಿಯಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ಅಂಶ ಜಾಸ್ತಿ ಇಲ್ಲ. ಅಷ್ಟೇ ಅಲ್ಲದೆ ಸ್ವಲ್ಪ ಎತ್ತರವಾದ ಗುಡ್ಡೆ ಪ್ರದೇಶ ಇದು, ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ಭೂಮಿಯೊಳಗಡೆ ಜಾಸ್ತಿ ಇಲ್ಲವೇ ಇಲ್ಲ. ಆದರೂ ಭೂಮಿಯಿಂದ ಮೇಲಕ್ಕೆ ಬೇರುಗಳು ಕೊಡ್ತದೆ. ಯಾಕೆ ಅಂತ ಹೇಳಿದರೆ ಅದು ಅದರ ಒಂದು ವಿಶೇಷತೆ ಅಷ್ಟೇ. ಅಡಿಕೆ ಮರದ ಬೇರುಗಳು ಯಾಕೆ ಹುಟ್ಟುವುದು? ಅಡಿಕೆ ಮರವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿಕ್ಕೆ. ಆಮೇಲೆ ಇದರಲ್ಲಿ ಸಣ್ಣ ಬೇರುಗಳು ಬರ್ತದೆ ಸ್ನೇಹಿತರೆ. ಇದು ಗೊಬ್ಬರ ಹೀರುವ ಬೇರಲ್ಲ. ಇದಕ್ಕೆ ಅಂಟಿಕೊಂಡು ನೋಡಿ, ಇಲ್ಲಿ ನಿಮಗೆ ಕಾಣಬಹುದು ಗೊಬ್ಬರ ಹೀರುವ ಬೇರು ಬರ್ತದೆ ನೋಡಿ, ಇಲ್ಲಿ ನಿಮಗೆ ಕಾಣಬಹುದು ಈ ಸಣ್ಣ ಬೇರುಗಳು. ಇದು ಗೊಬ್ಬರ ಹೀರಿಕೊಳ್ಳುವ ಬೇರುಗಳು ಸ್ನೇಹಿತರೆ. ಇದು ಬೇರೆನೇ ಒಂದು ರಚನೆಯಲ್ಲಿ ಇರ್ತದೆ. ಇದು ಯಾವುದೇ ಕಾರಣಕ್ಕೂ ಮಣ್ಣಿನ ಒಳಗಡೆ ಇರುವುದಿಲ್ಲ, ಇದು ಕೂಡ ಭೂಮಿಯ ಮೇಲ್ಮಟ್ಟದಲ್ಲಿ ಇರ್ತದೆ. ಅದು ನಮಗೆ ಕಾಣುವುದಿಲ್ಲ ಅಷ್ಟೇ. ನೋಡಿ, ಇಲ್ಲಿ ಗಮನಿಸ್ಬೋದು ನೀವು, ಈ ಕಳೆಗಳ ಎಡೆಯಲ್ಲಿ ಸಣ್ಣ ಸಣ್ಣ ಇಲ್ಲಿ ನೋಡಿ, ಇಲ್ಲಿ ಕಾಣ್ಬೋದು ನಿಮಗೆ ಕಳೆಗಳ ಎಡೆಯಲ್ಲಿ ನೋಡಿ, ಇಲ್ಲಿ ಕಾಣ್ಬೋದು ನೋಡಿ ಅಡಿಕೆ ಮರದ ಬೇರುಗಳು ಸ್ನೇಹಿತರೆ. ಇದು ಗೊಬ್ಬರವನ್ನು ಹೀರಿಕೊಳ್ತಾ ಇರ್ತದೆ ಈ ಮಣ್ಣಿನ ಎಡೆಯಲ್ಲಿ. ನಿಮಗೆ ನೋಡಿ ಇಲ್ಲಿ ಸ್ಪಷ್ಟ ಕಾಣ್ಬೋದು ನೋಡಿ, ಇದು ಸಪೂರ ಬೇರುಗಳು. ಇಲ್ಲಿ ನೋಡಿ ಬೇರುಗಳು ಗೊಬ್ಬರವನ್ನು ಹೀರಿಕೊಳ್ತಾ ಇರ್ತದೆ. ಹಾಗಾಗಿ ನಾವು ಹೇಳುವುದು ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ಮಣ್ಣಿನ ಒಳಗಡೆ ಗೊಬ್ಬರ ಹಾಕುವಂಥ ಅಗತ್ಯ ಇಲ್ಲ ಅಂತ. ಅಂದರೆ ಭೂಮಿಯ ಮೇಲ್ಮಟ್ಟಕ್ಕೆ ನಾವು ಗೊಬ್ಬರ ಹಾಕುದಿದ್ರು, ಇಲ್ಲಿ ನಾನು ಹಾಕ್ತಾ ಇಲ್ಲ, ಅದು ಬೇರೆ ಪ್ರಶ್ನೆ. ನೀವು ಏನಾದರೂ ಗೊಬ್ಬರ ಹಾಕುವುದಿದ್ರು, ಕೋಳಿ ಗೊಬ್ಬರ ಇರಲಿ, ಆಡಿನ ಹೆಕ್ಕೆ ಇರಲಿ, ಏನೇ ಹಾಕುದಿದ್ರು ನಾಲ್ಕು ಅಡಿಕೆ ಮರದ ಮಧ್ಯಕ್ಕೆ ಹಾಕಿಬಿಟ್ರೆ ಸಾಕು. ಇಲ್ಲಿ ಹುಟ್ಟಿರುವ ಬೇರುಗಳು ಭೂಮಿಯ ಮೇಲ್ಮೈಯಿಂದಲೇ ಹರ್ಕೊಂಡು ಬಂದು ಆ ಗೊಬ್ಬರವನ್ನು ಹೀರಿಕೊಳ್ತಾ ಇರ್ತದೆ. ಆದರೆ ಜನರೇನು ಮಾಡ್ತಾ ಇದ್ದಾರೆ, ಹೀಗೆ ಬಂದಂತಹ ಬೇರುಗಳನ್ನು ಅಡಿ ಗೊಬ್ಬರ ಹಾಕುವುದಾದರೆ ಸುತ್ತಲೂ ತುಂಡು ಮಾಡಿ ಬಿಡ್ತಾರೆ. ತುಂಡು ಮಾಡಿದ ನಂತರ ಎಲ್ಲಿಯಾದರೂ ಗೊಬ್ಬರವನ್ನು ಹೀರಿಕೊಳ್ಳುವ ಸಾಧ್ಯತೆ ಉಂಟಾ? ನೀವು ಗಮನಿಸಿ ಸ್ನೇಹಿತರೆ. ಹಾಗಾಗಿ ನಾವು ಯಾವುದೇ ಕೃಷಿ ಮಾಡೋದಾದರೂ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ ಸ್ನೇಹಿತರೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ ನೋಡಿ, ಯಾವ ಕಾರಣಕ್ಕೆ ಇಲ್ಲಿ ಹೀಗೆಲ್ಲ ಬೇರು ಬಂದಿದೆ ಅಂತ ಹೇಳಿದರೆ ಇದು ಇದರ ವಿಶೇಷತೆ ಅಷ್ಟೇ. ಜನರೇನು ಹೇಳೋದು, ಎಲ್ಲಿವರೆಗೆ ಬೇರು ಬಂದಿದೆಯೋ ಅಲ್ಲಿವರೆಗೆ ಮಣ್ಣು ಹಾಕಿ ಮುಚ್ಚಬೇಕು ಅಂತ. ನೋಡಿ ಎಷ್ಟು ಅವೈಜ್ಞಾನಿಕ ಒಂದು ಕೆಲಸ ಅಂತ ಹೇಳಿದರೆ. ಯಾಕೆ ಹೀಗೆ ಬೇರು ಮೇಲೆ ಬಂದಿದೆ ಅಂತ ಹೇಳಿದರೆ ಅದರ ಒಂದು ವಿಶೇಷತೆ ಅಷ್ಟೇ. ಇದು ಏನು ರೋಗ ಅಲ್ಲ, ಏನೂ ಸಮಸ್ಯೆ ಇಲ್ಲ, ಎಲ್ಲವೂ ಸರಿ ಇದೆ. ಆದರೆ ಹಣವನ್ನು ಖರ್ಚು ಮಾಡುವಂಥ ಐಡಿಯಾವನ್ನು ನಮ್ಮ ಹತ್ತಿರದ ಕೃಷಿಕ ಕೊಡ್ತಾನೆ ನಮಗೆ. ಅವನು ಹೇಳ್ತಾನೆ ಏನಂತ ಹೇಳಿದರೆ, ಅಡಿಕೆ ಮರದ ಬೇರುಗಳ ಮೇಲೆ ಬಂದರೆ ಎಲ್ಲಿವರೆಗೆ ಮೇಲೆ ಬಂದಿದೆ ಅಲ್ಲಿವರೆಗೆ ಮಣ್ಣು ಹಾಕಿ ಮುಚ್ಚಬೇಕು ಅಂತ. ಸುಲಭ ಇದೆ ಸ್ನೇಹಿತರೆ, ಈಗಿನ ಖರ್ಚು ವೆಚ್ಚದಲ್ಲಿ ಬೇಕಾದಷ್ಟು ಮಣ್ಣು ಸಿಗುವುದಿಲ್ಲ. ಕೆಲವರು ನೋಡಬೇಕು ಒಳ್ಳೆಯ ಮಣ್ಣು ಅಂತ ಬೇರೆ ಬೇರೆ ಕಡೆಗಳಿಂದ ಎಲ್ಲಿ ಎಲ್ಲಿ ಒಂದು ಕಿಲೋಮೀಟರ್ ಗಟ್ಟಲೆ ದೂರದಿಂದ ತಂದು ಮಣ್ಣನ್ನು ತಂದು ಈ ಭೂಮಿಯ ಮೇಲ್ಮೈಗೆ ಹಾಸಿ ಬಿಡ್ತಾರೆ. ಇದರಿಂದ ಅಡಿಕೆ ಗಿಡಕ್ಕೆ ಪುನಃ ಸಮಸ್ಯೆ ಏನಂತ ಹೇಳಿದರೆ, ಈ ಗೊಬ್ಬರ ಹೀರುವ ಬೇರು ಮಣ್ಣಿನ ಒಳಗಡೆ ಸೇರಿಕೊಳ್ತದೆ. ನೋಡಿ, ಇದರ ಮೇಲೆ ಮಣ್ಣು ಬಿದ್ದರೆ ಪುನಃ ಗೊಬ್ಬರ ಹೀರಿಕೊಳ್ಳೋ ಬೇರು ಮೇಲ್ಗಡೆ ಇರುವಂಥದ್ದು ನಿಮಗೆ ಕಾಣ್ಬೋದು ಸ್ಪಷ್ಟ, ಎಲ್ಲಿ ಮೇಲೆ ಇರ್ತದೆ ಅಂತ. ಹಾಗೆ ಅದರ ಮೇಲೆ ನಾವು ಮಣ್ಣನ್ನು ಬುಟ್ಟಿಗಟ್ಟಲೆ ತಂದು ಸುರಿದರೆ ಆ ಬೇರುಗಳು ಮಣ್ಣಿನ ಒಳಗಡೆ ಸೇರಿಕೊಂಡ್ರೆ ಗೊಬ್ಬರ ಹೀರಿಕೊಳ್ಳುವುದು ಹೇಗೆ? ಅದು ಎಲ್ಲ ಎಡವಟ್ಟಾಗ್ತದೆ. ನೀವು ಗಮನಿಸಿ, ಇದು ಈ ಗಿಡದ ಬುಡವನ್ನು ನೀವು ಗಮನಿಸಿದ್ರಿ, ಇದರ ಇಳುವರಿ ಹೇಗಿದೆ ಅಂತ ನೋಡುವ. ನೋಡಿ, ಏನಾದರೂ ಫಸಲು ಕಮ್ಮಿ ಕಾಣ್ತದೆ ನಿಮಗೆ? ನೋಡಿ ಎಷ್ಟು ಇಳುವರಿ ಇದೆ ಅಂತ. ಬೇರುಗಳ ಮೇಲೆ ಬಂದರೂ ಏನಾಗ್ತದೆ? ನಾವು ನೋಡಬೇಕಾದ್ದೆಲ್ಲಿ ಮಣ್ಣಿನಲ್ಲಿ ಪೋಷಕಾಂಶ ಇದೆ ಅಂತ ಇಷ್ಟೇ ನಮಗೆ ಬೇಕಾದ್ದು. ಅಡಿಕೆ ಕೃಷಿಕರಿಗೆ ಇಷ್ಟೇ. ಇಳುವರಿ ಇರುವಂಥದ್ದನ್ನು ನೋಡುವಂಥ ಪ್ರಶ್ನೆ ಎರಡನೇದು. ಮುಖ್ಯವಾದ್ದು ಏನಂತ ಹೇಳಿದರೆ, ಮಣ್ಣಿನಲ್ಲಿ ಪೋಷಕಾಂಶ ಇದ್ದರೆ ಈ ಗಿಡದ ಬೇರುಗಳು ಅದನ್ನು ಹೀರಿಕೊಂಡು ಒಳ್ಳೆಯ ಇಳುವರಿಯನ್ನು ಕೊಟ್ಟೇ ಕೊಡ್ತದೆ ಸ್ನೇಹಿತರೆ. ಹಾಗಾಗಿ ನೀವು ಧರ್ಮಕ್ಕೆ ಹಣ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಎಲ್ಲಿಯಾದರೂ ಈ ರೀತಿಯಲ್ಲಿ ಬೇರುಗಳು ಮೇಲೆ ಬಂದಿದ್ದರೆ ಅದನ್ನು ಖುಷಿಯಿಂದ ಸ್ವೀಕರಿಸಿ, ಅದು ಅದರ ಒಂದು ವಿಶೇಷತೆ ಅಂತ ತಿಳ್ಕೊಳ್ಳಿ. ನೋಡಿ, ಯಾಕಿದು ಇಷ್ಟೊಂದು ಎತ್ತರದಿಂದ ಒಂದು ಬಂದಿದೆ ಅಂತ ಖುಷಿ ಪಡಿದು, ಒಂದು ವಿಶೇಷ ಗಿಡ ಇದು. ಹಾಗೆಯೇ ಎಲ್ಲ ನೋಡಿ, ಇದರಲ್ಲಿ ಬೇರುಗಳ ಮೇಲೆ ಬಂದಿದ್ದರು ಎಲ್ಲ ಗಿಡದಲ್ಲಿ ಹೀಗೇನೆ ಬಂದಿದೆ ಅಂತಲ್ಲ. ಇದರ ಪಕ್ಕ ಗಿಡ ಪಕ್ಕದ ಗಿಡ ತೋರಿಸ್ತೇನೆ ನೋಡಿ. ಒಂದೇ ಜಾಗದಲ್ಲಿರುವಂಥ ಎರಡು ಗಿಡಗಳು ಬೇರು ಮೇಲೆ ಬಂದಿದೆ ನೋಡಿ, ಬೇರೆ ಕಾಣ್ತಾ ಇಲ್ಲ. ಹಾಗಾದರೆ ಇಲ್ಲಿ ನೀವು ಗಮನಿಸಬೇಕಾದ್ದು ಏನಂತ ಹೇಳಿದರೆ, ಆ ಗಿಡದ ಗುಣಲಕ್ಷಣ ಹಾಗೇನೆ, ಈ ಗಿಡ ಗಿಡದ ಗುಣಲಕ್ಷಣ ಹೀಗೇನೆ. ಹಾಗಾಗಿ ಒಂದು ಗಿಡದಲ್ಲಿ ಮೇಲೆ ಬಂತು ಅಂತ ಹೇಳಿ ಅದು ರೋಗನೂ ಅಲ್ಲ, ಅದು ಸಮಸ್ಯೆನೂ ಅಲ್ಲ, ಆದರೆ ವಿಶೇಷತೆ ಒಂದಷ್ಟೇ. ನೋಡಿ ಸ್ನೇಹಿತರೆ, ಇಲ್ಲಿ ಪಕ್ಕದ ಗಿಡವನ್ನು ಗಮನಿಸಿ ನೋಡಿ, ಬೇರುಗಳ ಮೇಲೆ ಬಂದಿಲ್ಲ. ಓ, ಈ ಗಿಡವನ್ನು ಗಮನಿಸಿ ನೋಡಿ. ನೋಡಿ ಸ್ನೇಹಿತರೆ, ಹಣ್ಣೆ ಹಣ್ಣಡಕ್ಕಿಗಳು ಬಿದ್ದಿದೆ ನೋಡಿ. ಕೆಲವರಿಗೆಲ್ಲ ಅಡಿಕೆ ಹೆಕ್ಕುದು ಹೇಗೆ ಹೆಕ್ಕುದು ಹೇಗೆ ಅಂತಲೇ ಸಮಸ್ಯೆ ನೋಡಿ, ಬಿದ್ದಿದೆ ನೋಡಿ. ನೋಡಿ, ಹಣ್ಣಾಗ್ತಾ ಬರ್ತಾ ಇದೆ ನೋಡಿ. ಇಳುವರಿಯನ್ನು ಗಮನಿಸಿ ಹೇಗಿದೆ ಅಂತ. ಇಷ್ಟೇ ಸ್ನೇಹಿತರೆ, ಕೃಷಿ ಅಂತ ಹೇಳುವುದು ನಾವು ತಿಳ್ಕೊಂಡ ಮಾಹಿತಿಯ ಮೇಲೆ ಇರ್ತದೆ, ಲಾಭನೋ ನಷ್ಟನೋ ಎಲ್ಲವೂ. ನಾವು ತಪ್ಪು ತಪ್ಪು ಮಾಹಿತಿಯನ್ನು ಹೊಂದಿದರೆ ನಮ್ಮ ಕೃಷಿ ಕೂಡ ತಪ್ಪು ತಪ್ಪಾಗ್ತದೆ. ಸರಿಯಾದ ವೈಜ್ಞಾನಿಕ ಮಾಹಿತಿ ನಮಗೆ ಸಿಕ್ಕಿದರೆ ನಮ್ಮ ಕೃಷಿ ಕೂಡ ಒಂದು ಲಾಭದಾಯಕ ಆಗ್ತದೆ, ಆರೋಗ್ಯದಲ್ಲಿರ್ತದೆ, ನಮ್ಮ ಆರೋಗ್ಯ ಕೂಡ ಉತ್ತಮ ಆಗಿರ್ತದೆ, ನಮ್ಮ ತಲೆ ಬಿಸಿ ಇರುವುದಿಲ್ಲ ಮುಖ್ಯವಾಗಿ. ಇಲ್ಲದಿದ್ದರೆ ಎಲ್ಲ ತಲೆ ಬಿಸಿ. ಅಡಿಕೆ ಅಂತ ಹೇಳಿದರೆ ಈಗ ರೋಗದ ಗೂಡಾಗಿದೆ. ಕೃಷಿಕರಲ್ಲೂ ಕೇಳಿದ್ರು ಒಂದೇ ರೋಗ ರೋಗ ರೋಗ, ಅದು ಬಿಟ್ಟರೆ ಬೇರೆ ಮಾತಿಲ್ಲ. ಆದರೆ ಸ್ನೇಹಿತರೆ, ನಾವು ಖುಷಿಯಿಂದ ಒಂದು ಕೃಷಿಯನ್ನು ಮಾಡಿ ವಿಷಯವನ್ನು ತಿಳ್ಕೊಂಡು ಕೃಷಿ ಮಾಡಿದರೆ ಕೃಷಿಯಷ್ಟು ಖುಷಿಯಾದ ವಿಷಯವನ್ನು ಬೇರೆ ಇಲ್ಲ ಸ್ನೇಹಿತರೆ. ಅಷ್ಟೇ ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.